ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲರೂ?
ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಮಗೆ ಬ್ರೆಡ್ ಆಮ್ಲೆಟ್.
ನಾವು ಬ್ರೆಡ್ ಮತ್ತು ಬಟರ್ ತಿನ್ನುವ ಅಂತ ಹೇಳಿದೆ, ಅದೇ ಇವನ್ಗೆ ಇದು ಬೇಕಂತೆ, ಎಗ್.
ಅದಕ್ಕೆ ಬ್ರೆಡ್ ಮತ್ತು ಆಮ್ಲೆಟ್ ಮಾಡೋದು.
ಬ್ರೆಡ್ ಆಮ್ಲೆಟ್ ಇಲ್ಲಿ ಟೀ ಆಗ್ತಾ ಉಂಟು.
ಇಲ್ಲದಿದ್ದರೆ ಇವತ್ತು ಬ್ರೆಡ್ ಮತ್ತು ಬಟರ್ ಇರ್ತಿತ್ತು.
ಒಳ್ಳೆದಾಗ್ತದೆ ಬ್ರೆಡ್ ಆ್ಯಂಡ್ ಬಟರ್.
ಹ್ಮ್. ಇದು ಕೂಡ ಒಳ್ಳೆದಾಗ್ತದೆ.
ಆಯ್ತಪ್ಪ, ತಿನ್ನು.
ಹ್ಮ್. ಆಮೇಲೆ Bread omelette.
ಪಜ್ಜನಿಗೆ ಎಂತ ಬ್ರೆಡ್ ಬಟರಾ ಬ್ರೆಡ್ ಆಮ್ಲೆಟಾ? ಹಾಂ.
ಯಾಕೆ ಆ ಬಟರ್ ತಿನ್ನ ಎಂತ ಬೆಳಿಗ್ಗೆ ಬೆಳಿಗ್ಗೆ ಮೇಕಪ್ ಮಾಡೋದು?
ಮೇಕಪ್ ಅಲ್ಲ, ಅದು ಲಕ್ಷಣ ಅಂತ ಹೇಳುದು, ಲಕ್ಷಣ ಗೊತ್ತಾ?
ಎಂತ ಲಕ್ಷಣ?
ತಲೆ ಬಾಚಿ ಹಣೆ ಬೊಟ್ಟು ಇಟ್ಟು ಬೆಳಗಿನ ದಿನ ಶುರು ಮಾಡಿದರೆ ಚಂದ.
ಹ್ಮ್ ಹೌದಾ?
ಹಾ, ಈಗ ಬಾಚಣಿಗೆ ಎಲ್ಲಿ ಕದೀತೀರಾ? ಒಂದು ಬಾಚಣಿಗೆ ಇಡಲ್ಲ ಈ ಮನೆಯಲ್ಲಿ ನಂದು. ಎಲ್ಲಿದ್ದಾನೆ ಅವನು?
ಬಾಚ
ಎಲ್ಲಿ ಉಂಟು ನಂದು ಬಾಚಣಿಗೆಲ್ಲ?
ಬಾಚಂದೆ
ತಗೊಂಡ್ಬರ, ಬೋಳ ಮಾಡಿ ಇಡ್ತೀನಿ ನಿಮ್ಗೆ.
ಬಾಚ್.
ಒಂದೇ ಒಂದು ಬಾಚಣಿಗೆ ಇಡಲ್ಲ, ಎಲ್ಲ ಹೋಗಿ ರೂಮಲ್ಲಿ ಇಟ್ಟು ಬಿಡ್ತಾನೆ. ವಿನೋದ್ ಟೇಬಲ್ ಮೇಲೆ ಇಲ್ಲ. ಅಲ್ಲಿ ಹೋಗು, ಮೇಲೆ ಹೋಗು, ಅಲ್ಲಿ ಹೋಗು. ಕ್ಲೀನ್ ಮಾಡಿದ್ದೀನಿ ಈಗ ನಾನು.
ಪಾಪ ಇರ್ಲಿ.
ಎಲ್ಲರೂ ಪಾಪನೇ, ನಾನು ಬಿಟ್ಟು.
Hola.
ಇವನ್ ನೋಡಿ, ಬೆಳಿಗ್ಗೆದು ಕೋಲು ಇಟ್ಕೊಂಡು, ಅಂದರೆ ಗೊತ್ತಾಗಬೇಕಲ್ಲ ಕೆಲಸ ಮಾಡ್ತಾ ಇದ್ದೀನಿ ಹೇಳ್ಬೇಕಲ್ಲ.
ಆ
ಪಾಪ ನೀವು ನಿಮ್ಮ ಮಗನಿಗೆ ಮಾತ್ರ ಬ್ರೆಡ್ ಆಮ್ಲೆಟ್ ಮಾಡಿ ತಿನ್ನಿಸ್ತೀರಾ.
ಪಜ್ಜುಗೆ ಮಾತ್ರ.
ಪಜ್ಜು ಪಾಪ ಕುಡಿ ಎಂತ ಇದು ಸರ್ವೆಂಟ್ ರೀತಿ ಕೆಲಸ ಮಾಡ್ತಾ ಇದ್ದಾನೆ ಸರ್ವೆಂಟ್
ಹೋಮ್ ಬಾಯ್ ಹೋಮ್ ಬಾಯ್.
ಅಲ್ಲ ಪಜ್ಜು?
ಹ್ಮ್.
ಹ್ಮ್.
ಈಗ ಬಜ್ಜಿ ಬಾ,
ಹಾ, ಬಂದೆ ಬಂದೆ.
ತಿನ್ನು ತಿನ್ನು.
ಹಾ.
ಅವನಿಗೆ ಬ್ರೆಡ್ ಆಮ್ಲೆಟ್ ಅಂತನಾ?
ಹ್ಮ್.
ಹ್ಮ್
ಬ್ರೆಡ್ ಮತ್ತು ಬಟರ್ ಹೋಗುದಿಲ್ವ ನಿನಗೆ ಒಳಗಡೆ? ಹೋಗುದಿಲ್ಲ ಅವನಿಗೆ.
ನನಗೆಲ್ಲಿ ಹೋಗುದು?
ಆಮ್ಲೆಟ್ ಬರ್ತದೆ.
ನೀನೆಲ್ಲಿ ಎಲ್ಲಿ ತಿನ್ನುದು?
ಇಲ್ಲಿ ಜಾಗ ಕೊಡುದಿಲ್ಲ.
ಛೇ, ತುಂಬ ಬೇಜಾರಾಯಿತು. ಹಾಗೆಲ್ಲ ಮಾಡಬಾರ್ದಿತ್ತಮ್ಮ.
ಪೆಟ್ಟು ತಿಂತೀರಾ ಇಬ್ರು?
ನೋಡಿ, ಇಷ್ಟು ದೊಡ್ಡ ಮನೆ ಇದ್ದು ನಾವು ಎಲ್ಲಿ ಕೂತ್ಕೊಳ್ಳೋದು? ಛೇ.
ಆ ಬಟ್ಟೆ ಎಲ್ಲ ಈಗ ವೇಣು ತೆಗೆದಿಡ್ಬೇಕು, ಮಡಚಿಟ್ಟಿದ್ದೀನಿ ಎಲ್ಲ.
ಇದು
ಪ್ಲೇಟ್ ಯಾವ ಮಾಡ್ತೀನಿ.
ಹಾ, ಟೀ ಆಫ್ ಮಾಡಿ.
ಎಂತ ಇಲ್ಲ.
ದುನಿಯಾ ಬನಾಯಿ ಮೇನೆ ಹಾತ್.
ತಿನ್ನೋ, ನಿನಗೆ ಕೂಡ ಬ್ರೆಡ್ ಆಮ್ಲೆಟ್.
ನಾವು ಇವಾಗ ಕಾರ್ಪೆಟ್ ಕ್ಲೀನ್ ಮಾಡ್ತಿದ್ದೀವಿ. ಅದಕ್ಕೆ ಇದು ಒಂದು ಸಣ್ಣದು ಲಿಕ್ವಿಡ್ ಹಾಕುವ ಅಂತ ತಗೊಂಡು ಹೋಗ್ತಿದ್ದೀನಿ. ಕಾರ್ಪೆಟ್ ಹಾಕಿದ್ದೀವಿ. ಹಾಗೂ ಇದನ್ನು ಹಾಕ, ಇದು ಸ್ವಲ್ಪ ಹಾಕು.
ಆಯ್ತು ಮಾರ.
ಇಲ್ಲಿ ಹಾಕು. ಒಂದು, ಎರಡು, ಮೂರು, ನಾಲ್ಕು.
ಇಲ್ಲಿ
ಮೈ ಐ
ಏಯ್,
ಮನೈ.
ನಂದು ಚಪ್ಪಲ್ ಇದಾಕಿದೆಯಾ? ಬೇರೆ ಚಪ್ಪಲ್ ಉಂಟಾ? ಬಿಸಿ ಬಿಸಿ ಉಂಟು. ಬೇಗ ಚಪ್ಪಲ್ ಹಾಕ, ಬಿಸಿ ಉಂಟು.
ಚಪ್ಪಲಿ ಇಲ್ಲ ಅಲ್ಲಿ, ಅದಕ್ಕೆ ಬಿಟ್ಟು ಬಂದೆ.
ಎಲ್ಲಿ ಇಟ್ಟಿದ್ದೀರಾ? ಎಲ್ಲ ಆ ಸೈಡ್ ಇಟ್ಟಿದ್ದೀರಾ ಅಂತ.
ಮುಂದೆ ಉಂಟು.
ಈಗ ಅದು ಗಲೀಜಾಗುತ್ತೆ ನೋಡು, ಒಳಗಡೆ ಒರಸೆ ಆಗಿದೆ. ಮಕ್ಕಳಿದ್ದಾರಲ್ಲ, ನನ್ನ ಜೀವ ತಿಂತಾರೆ.
ಮಕ್ಕಳ ಮಕ್ಕಳ ಮಗ ಮಗ
ಹಾ, ಮಗ ಅಲ್ಲ, ನೀವೆಲ್ಲರೂ.
ನಾನು ಚಪ್ಪಲ್ ಹಾಕಿದ್ದೀನಿ.
ನೀನು ಇದಾಕು ರಾಯ್, ಅದು ನಂಗೆ ಕೊಡು.
ಯಾವುದು ಇದು? ಮಿಕ್ಕಿ ಮೌಸ್, ಮಿಕ್ಕಿ ಮೌಸ್ ಬಿಡಿ, ಮಿಕ್ಕಿ ಮೌಸ್.
ಇದಾಕು. ಹ್ಞೂ, ಚಪ್
ಅಮ್ಮ, ನೀವು ಸಗಣಿ ಯಾಕೆ ಇಲ್ಲಿ ಇಟ್ಟಿದ್ದೀರಿ?
ಸಗಣಿ ಅಲ್ವಾ ಅದು, ಎಣ್ಣೆದು ಮಡ್ಡಿ.
ಮಡ್ಡಿ
ಅದು ಮತ್ತೆ ರಾಯಿಗೆ ಡ್ರೈ ಮಾಡಿ ನಿಲ್ಸಿದ
ಅಲ್ಲ, ನಿಂಗೆ ಉಂಡೆ ಮಾಡಿ ಕೊಡುದು.
ಹ್ಞೂ ಹೌದು.
ಒಂದ ಪಕ್ಕ.
ಇಲ್ಲ, ಕೂದಲಿಗೆ ಸರಿ ಉಂಟು.
ಮೆಲ್ಲ ಮೆಲ್ಲ ಹಿಂದೆ ಬೀಳ್ಬೇಡ. ಇದೊಂದು ಎಡ್ವಟ್ ರಾಜ, ಎಲ್ಲಿದ್ರ ಬೀಳ್ತಾನೆ.
ಅದಕ್ಕೆ ಅದಕ್ಕೆ ಹೇಳುದು ದೊಡ್ಡ ಅಣ್ಣಗೆ
ಅಬ್ಬೋ.
ಹಿಂದೆ ಮಾತಾಡಬಾರ್ದು ಅಲ್ಲ, ಅಣ್ಣನಿಗೆ ಹಿಂದೆ ಮಾತಾಡಬಾರ್ದು.
ಜಾಸ್ತಿ.
ನಾನು ನೀನು ಇವತ್ತು ಸರಿಯಾಗಿ ಬರ್ತೀಯಾ ಇಲ್ವಾ ಫಸ್ಟ್ ಹೇಳು.
ಅಯ್ಯೋ, ಬನ್ನಿ ಬನ್ನಿ.
ಇಲ್ಲಿ ನೋಡಿ ಎಷ್ಟು ಇದು ಬಿಟ್ಟಿದೆ ನೋಡಿ, ಲಿಂಬೆದ್ದು ಲಿಂಬೆ ಬಿಡುತ್ತೆ ಇನ್ನು ಸುಮಾರು ಬಿಟ್ಟಿದೆ.
ಹೂ.
ಮಮ್ಮಿ, ನಿಮಗೆ ಬುಲಾವ ಬರ್ತಿದೆ.
ಹಾಂ ಓ ಅಡೆ ಅಡೆ.
ಹ್ಮ್, ಬನ್ನಿ.
ಹ್ಞೂ
ಓ, ಪೆರಳೆ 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 ಒಂದು ಬಂದಿದೆ.
ಬಿಲ್ಲ ಇಲ್ಲ ಬಿಲ್ಲ.
ಮಗ ಬರೆಯತ್ತ ಬಿಡ, ಬೇರೆ ದೊಡ್ಡದಾಗ್ಲಿ. ಇದು ಈಗ ಇವತ್ತು ಸ್ವಲ್ಪ ಸೊಪ್ಪು ಮಧ್ಯಾಹ್ನಕ್ಕೆ ಮಾಡೋದು. ಮಧ್ಯಾಹ್ನಕ್ಕೆ ಸೊಪ್ಪು ಇವತ್ತು.
ಛೀ.
ಶೀ, ಅದಕ್ಕೆ ಸ್ವಲ್ಪ ಚಿಕನ್ ಹಾಕಿ,
ಹಾಂ ಹಾಂ ಹಾಕ್ತೀನಿ ಅದಕ್ಕೆ ಚಿಕನ್ ನಿಮಗೆ.
ಹ್ಮ್
ಬಾ
ಪಾಲಕ್ ಚಿಕನ್ ಮಾಡಿ.
ಸೊಪ್ಪೆಲ್ಲ ಇದು ತಿನ್ನೋದು, ದನ ತಿನ್ನೋದು.
ವೆಜ್ಜಲ್ಲಿ ಎರಡು ಆಪ್ಷನ್ ಮಾತ್ರ, ಪನೀರ್ ಇಲ್ಲಾಂದ್ರೆ ಗೋಬಿ, ಬೇರೆ ಇಲ್ಲ.
ತಗೋ,
ಇದು ದನ ತಿನ್ನೋದಲ್ಲ.
ಇವತ್ತು ನೀನೇ ದನ.
ಹ್ಮ್. ಇದು ಯಾರು ತಿಂತಾರೆ? ಯಾರು ಮಾಡಿದ್ದ ಫಸ್ಟ್?
ದನ ತಿಂತದೆ.
ಇದನ್ನು ಕೂಡ ಮಾಡುವ.
ಹ್ಞೂ, ಅದಕ್ಕೆ ಕಟ್ ಮಾಡೋಣ ಇವತ್ತು.
ಇದಾಕಿ ಪಾಲಕಿಗೆ ಹಾಕುವ.
ಅಪ್ಪ ಎತ್ತಿಡಿ.
ಹ್ಞೂ.
ಇವರು ಕೋಣ ನೋಡಿ, ನಾನಲ್ಲಿ ಮೆಟ್ಟು ಬಿಟ್ಟು ಬಂದಿದ್ದು ಇವತ್ತು ಹಾಕಿ ಬಂದಿದ್ದಾರೆ ಇವರು. ಇಲ್ಲಿ ಮಣ್ಣಲ್ಲಿ ಹೋಗ್ಲಿಕ್ಕೆ ತುಂಬಾ ದೂರ,
ಅಲ್ಲಿ ಹೊರಗಿತ್ತಲ್ಲ, ಬೇರೆ ಮಣ್ಣು ಇರಲಿಲ್ಲ.
ಮಣ್ಣಲ್ಲಿ ಹಾಗೆ ಎಲ್ಲ ಗಲೀಜು ಮಾಡ್ತಾರೆ ನಂದು. ಇವ್ ಇವರಿಗೆ ಗಂಡಸರಿಗೆ ಯಾರು ಹೇಳುದು ಎಲ್ಲಿ ಯಾವುದು ಯೂಸ್ ಮಾಡ್ಬೇಕು ಅಂತೇಳಿ. ಹಾಕಿ ಬರ್ತಾರೆ. ನಾನು
ನೀನು ಯಾವ್ದು ಹಾಕಿದ್ಯಾ ಅದು?
ಪರವಾಗಿಲ್ಲ, ನಾನು ಇದಾದ್ರೂ ಹಾಕಿ ಬಂದೆಲ್ಲ, ಅದು ಗಲೀಜಾಗುತ್ತೆ ಈಗ ನಾನು ಅದು ಒಳಗಡೆ ನಡೆಯುವಾಗ.
ಇದು ಅವೆಲ್ಲ ಫುಲ್ ಅದು ಪೇಂಟ್ ಹಾಕಿ ಇದು ತೆಗೆದಿದ್ದಾರವ. ಈಗ ನಾನು ಬೇರೆ ತಗೊಂಡು ಬರ್ತೀನಿ, ಆಯ್ತಾ?
ಹ್ಞೂ, ನಿಮಗೆ ಪನಿಷ್ಮೆಂಟ್ ಅದು, ನಂದು ಹಾಕಿ ಬಂದಕ್ಕೆ ನನಗೆ ಬೇರೆ ಕೊಡಲಿಕ್ಕೆ.
ಅದೇ ತೆಗಿ ಸೈಡೆಲ್ಲ.
ಇನ್ನೊಬ್ಬ ಬಂದ, ಯಾಪ ಯಾಪ
ಅವ್ರ ಕೆಲಸ ಉಂಟು ಅವನು ಅಂಗಡಿಯಲ್ಲಿ.
ಬೇರೆ ಇಬ್ಬರು ಕೆಲಸ ಮಾಡುವವರು, ಇಬ್ಬರು ಆಲಸಿಗಳು ಕೆಲಸ ಮಾಡ್ತಾರಂತೆ, ತಂದೆ ಮಗ.
ಹೌದು, ಸೋಪ್ ಸೋಪ್ ಯಾಕೆ ಅವನು ಎಂತ ಮಾತಾಡ್ತಾನೆ ಅವ?
ಇದು ನೋಡಿ ನಂದು ಸಾಸಿವೆ ಗಿಡ.
ಇಡ್ತೀನಿ ಅವನು.
ಸಾಸಿವೆ ಯಾರಿಗಾದ್ರೂ ಬೇಕಿದ್ರೆ ಆರ್ಡರ್ ಮಾಡಿ.
Thousand five hundred.
Pure ಸಾಸಿವೆ
ಆಯ್ತಾ ನಿಂದು?
ಇಲ್ಲ, ತುಂಬ ಉಂಟು.
ಕೆಳಗೆ ಎಂತ ಹಾಕಿದ್ಯಾ ಅದು? ದೇವರೇ.
ಆಯ್ತಾ? ಮೇಲೆ ಮೇಲ್ತಾ ಇಲ್ಲದೆ ಬಿಸಿ ಬಿಸಿ ಉಂಟು.
ಓಕೆ, ಫಸ್ಟಿಗೆ ಇದನ್ನೆಲ್ಲ ತೊಳೆದು ಬಿಡೋಣ ಚೆನ್ನಾಗಿ. ಇದು ಹೂ ಬೇಡ. ಓಕೆ, ಈಗ ಎಲ್ಲ ಕಟ್ಟಿಂಗ್ ಮಾಡೋದು. ರಾಯ್ ಕೇಳ್ತಾ ಇದ್ದಾನೆ, ಇಷ್ಟು ಯಾರಿಗೆ ಮಮ್ಮಿ ಮಾಡ್ತೀರಾ ಅಂತ ಹೇಳಿ.
ಹೌದು.
ಅದು ಸ್ವಲ್ಪ ಆಗೋದು ಬೇಯುವಾಗ. ಇಷ್ಟು ಕಾಣುತ್ತಲ್ಲ ನಿನಗೆ, ಆದಮೇಲೆ ನೋಡೋದು ಎಷ್ಟು ಸ್ವಲ್ಪ ಆಗುತ್ತೆ ಅಂತ ಹೇಳಿ. ಕರೆಂಟ್ ಇಲ್ಲ ಇವತ್ತು, ಸಂಡೇ ಆಗಿ ಕೂಡ ಕರೆಂಟ್ ತೆಗಿತಾರೆ. ಒಂದು ವೆನಸ್ಡೇ ತೆಗಿತಾರೆ ಫುಲ್ಲು ಕರೆಂಟ್, ಆಮೇಲೆ ಸಂಡೇ ಕೂಡ ತೆಗಿತಾರೆ. ಮುಡಿಪಲ್ಲಿ ಮಾತ್ರ ಹಾಗೇನಾಗುತ್ತಿಲ್ಲ ನನಗೆ. ಒಂದು ಸಂಡೇ ದಿನ ಒಂದು ಕೊಡಬೇಕು, ಕುಕ್ಕಿಂಗ್ ಇರುತ್ತೆ, ಎಲ್ಲ ಇರುತ್ತೆ, ಮನೆಯಲ್ಲಿ ಎಲ್ಲರೂ ಇರ್ತಾರೆ, ಮೇಂಟೆನೆನ್ಸ್ ಉಂಟು ಅವತ್ತು.
ವಾರದಲ್ಲಿ ಏಳು ದಿನ ಕೂಡ ತೆಗಿತಾರೆ, ಮತ್ತೆ ಎಂತ ಮೇಂಟೆನೆನ್ಸ್?
ಓಕೆ, ಇವತ್ತೊಬ್ಬರು ಗೆಸ್ಟ್ ಕೂಡ ಬರ್ತಾರೆ ಮನೆಗೆ ಸಂಜೆ ಡಿನ್ನರಿಗೆ, ಹಾಗೆ ಅದಕ್ಕೆ ಕೂಡ ರೆಡಿ ಆಗ್ಲಿಕ್ಕೆ ಉಂಟು. ನನ್ನ ಹಸ್ಬೆಂಡ್ ಮಟನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಎಲ್ಲ ಸ್ವಲ್ಪ ಇದು ಮಾಡಿ ಎಲ್ಲ ರೆಡಿ ಮಾಡಿ ಇಡೋಣ ಅಂದರೆ ಕರೆಂಟ್ ಹೋಗಿದೆ. ಕರೆಂಟ್ ಯಾವಾಗ ಬರುತ್ತಾ ದೇವರಿಗೆ.
ಆ ಟೈಮಲ್ಲಿ ನಾವು ಮಾಡಬೇಕು. ಈಗ ನೋಡ್ರ ಎಷ್ಟು ಉಂಟಲ್ಲ ಇದರಲ್ಲಿ, ಆಮೇಲೆ ಮ್ಯಾಜಿಕ್ ಆಗುತ್ತೆ ನೋಡಿ.
ಹ್ಞೂ
ಇದು ನಮ್ಮನೆದು ತೊಂಡೆಕಾಯಿ ಹೇಗೆ ಉಂಟು ನೋಡಿ, ನನ್ನ ಹಾಗೆ ನನ್ನ ಹಾಗೆ ಉಂಟು ನೋಡಿ, ದಪ್ಪ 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 ದಪ್ಪ.
ಹ್ಞೂ
ಸ್ವಲ್ಪ ಸಂಜೆಗೆ ಇದು ಮಾಡೋಣ ಅಂತ ಹೇಳಿ ಸ್ವಲ್ಪ ಡ್ರೈ ರೀತಿ ತೊಂಡೆಕಾಯಿ. ಸಂಜೆಗೆ ಮಟನ್ ಮಾಡ್ತೀನಿ ಮತ್ತು ಚಿಕನ್ ಮಾಡ್ತೀನಿ. ಪಲ್ಯ ಏನಾದರೂ ಸ್ವಲ್ಪ ಮಾಡೋಣ, ತೊಂಡೆಕಾಯಿ ಮಾಡ್ತೀನಿ ಸ್ವಲ್ಪ. ಈಗ ಮ್ಯಾಜಿಕ್ ನೋಡು
ಆಯ್ತಾ ಮ್ಯಾಜಿಕ್? ಓ, ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತು.
ಎಷ್ಟಿದೆ ಎಷ್ಟಾಯ್ತು ನೋಡು. ಬಾ, ಮಧ್ಯಾಹ್ನಕ್ಕೆ ಸಾಕಿದೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರೆ ಆಯ್ತು. ಎಲ್ಲಿ ಜಾಗ ಇಲ್ಲ ಇಷ್ಟು ದೊಡ್ಡ ಮನೆಯಲ್ಲಿ, ವಾಷಿಂಗ್ ಮಿಷಿನ್ ಮೇಲೆ ನಿಂತು ಇದು ನೀರುಳ್ಳಿ ಸುಲಿಯ ಅಂದರೆ ವಾಷಿಂಗ್ ಮಿಷಿನ್ ಮೇಲೆ ನಿಂತು ಸುಲಿತಿದ್ದಾನೆ. ಎಂತ ಮಾಡ್ಬೇಕು ಇವರಿಗೆ ಹೇಳಿ?
ಡಸ್ಟ್ ಡಸ್ಟ್ಬಿನ್ ಇಲ್ಲೇ ಉಂಟಲ್ಲ,
ಅದಕ್ಕೆ ಡಸ್ಟ್ಬಿನ್ ಒಳಗೆ ನಿಂತು ಸುಲಿಬೇಕಿತ್ತು. ಒಂದು ಪ್ಲೇಟ್ ಹಿಡಿದು ಸುಲಿದ್ರೆ ಆಗುದಿಲ್ವಾ?
ಡಸ್ಟ್ಬಿನ್ ಒಳಗೆ ಕೂತ್ಕೊಳ್ಬೇಕು ರಾಯ್, ಅಲ್ಲಿ ಸುಲಿದ್ರೆ ಆಯಿತು, ಈಸಿ ಅಲ್ಲ.
ಪ್ಲೇಟ್ ಹಿಡಿದ್ರೆ ಆಗುದಿಲ್ವಾ?
ಈಗ ಗೊತ್ತಾಗಿ.
ಆ ಅದೇ ಹೇಳುದು ತಲೆ ಇಲ್ಲ ಅಂತ.
ಹೆಡ್ಡ ಹೆಡ್ಡ.
ಓಕೆ, ಇವಾಗ ಇದು ಎಂತ ಇದು ತೆಂಗಿನಕಾಯಿ ಹಾಕೋದು ಮತ್ತು ಮಿಕ್ಸ್ ಮಾಡೋದು ಅಷ್ಟೇ. ಮತ್ತು ಬಜ್ಜಿ ರೆಡಿ. ಯಾರಿಗೆಲ್ಲ ಆಗ್ತದೆ ಇದು ಬಜ್ಜಿ ಎಲ್ಲ ದನ ತಿನ್ನೋದಾದರೆ?
ಸೊಪ್ಪು ಸೊಪ್ಪು ಸೊಪ್ಪು
ಹಾಂ, ಸೊಪ್ಪನ್ನು ದನ ತಿನ್ನೋದಾದರೆ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇದು ಮನುಷ್ಯರು ತಿನ್ನಲಿಕ್ಕೆ ಅಲ್ಲ, ದನ ಮಾತ್ರ ತಿನ್ನಲಿಕ್ಕೆ.
ಹಸು
ಹಸು ಹಸು ಅಂದರೆ ದನನಾ?
ಹಸು, ಮೇಕೆ, ಕುರಿ.
ಹಾಂ, ಅವರೆಲ್ಲ ತಿನ್ನಲಿಕ್ಕೆ, ಮನುಷ್ಯರಿಗೆ ಚಿಕನ್ ತಿನ್ನಲಿಕ್ಕೆ.
ನೀನು ಚಿಕನ್ ಮಾತ್ರ ತಿನ್ನು, ಮಟನ್ ಎಲ್ಲ ತಿನ್ಬೇಡ ಹಾಗಾದ್ರೆ.
ಅಲ್ಲ, ಮಟನ್ ಎಲ್ಲ ತಿನ್ಬಹುದು. ನಮ್ಮ ಹಿರಿಯರು ಎಲ್ಲ ಅದು ತಿಂದು ಬಂದಿದ್ದಾರೆ, ನಾವು ಕೂಡ ಅದು ಕಂಟಿನ್ಯೂ ಮಾಡಬೇಕು.
ಯಾರಪ್ಪ ನಿನ್ನ ಹಿರಿಯರು ಅದು ತಿಂದು ಬಂದಿದ್ದಾರೆ?
ನಮ್ಮ ಎಂಥದ್ದು ಹಂಟಿಂಗ್ ಆನ್ಸಿಸ್ಟರ್ಸ್.
ಆಯ್ತಾ, ಆನ್ ಮಾಡ್ಬೇಕಾ ಈಗ?
ಹಾಂ ಮಾಡಿ, ಹಾಂ ಆನ್ ಮಾಡಿ.
ನಿಂದು ರಾಮಾಯಣ ಮುಗೀತಾ? ಓಕೆ, ನಾನು ಫಸ್ಟಿಗೆ ಇಲ್ಲಿ ಮಟನನ್ನು ಮಾಡ್ತಾ ಇದ್ದೀನಿ. ಮಟನ್ ಸ್ವಲ್ಪ ಗ್ರೇವಿನೂ ಅಲ್ಲ, ಸೆವೆನ್ ಗ್ರೇವಿ ಹೇಳ್ತಾರೆ ನೋಡಿ, ಆ ರೀತಿ ನಾನು ಇವತ್ತು ಮಾಡ್ತಾ ಇದ್ದೀನಿ. ಹಾಗೂ ಅದರೊಂದಿಗೆ ನಾನು ಚಿಕನ್ ಕೂಡ ಮಾಡ್ತೀನಿ, ಸ್ವಲ್ಪ ಡ್ರೈ ರೀತಿ. ಹಾಗೂ ನೆಕ್ಸ್ಟ್ ರೈಸ್ ಹಾಗೂ ಅದಕ್ಕೆ ತೊಂಡೆಕಾಯಿ ಒಂಥರ ಡ್ರೈ ಪಲ್ಯ ಮಾಡ್ತೀನಿ. ಇಷ್ಟನ್ನು ನಾನು ಕಾಂಬಿನೇಷನ್ ಇಟ್ಟಿದ್ದೀನಿ. ಅದರೊಂದಿಗೆ ಸಲಾಡ್ ಇಷ್ಟು ಮಾಡ್ತಾ ಇದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತೇಳಿ. ಫಸ್ಟಿಗೆ ಇವಾಗ ಗ್ರೇವಿಗೆ ರೆಡಿ ಮಾಡ್ತಾ ಇದ್ದೀನಿ ನಾನು.
ನೋಡಿ ಅಂತ ಇಲ್ಲಿ ಸರ್ಕಸ್ ಮಾಡುದು. ಎಂತ ಸರ್ಕಸ್ ಮಾಡುದಾ ನೀನು?
ಎಂತ ಇಲ್ಲ ಮಾರ್ರೆ, ಅಲ್ಲಿ ಸಿಕ್ಕಾಕಿದೆ, ಡೋರ್ ಲಾಕ್ ಆಯ್ತು.
ಹಾಂ,
ಆ
ಓಕೆ. ಇದು ಇದು ಗಲೀಜಾಗಿದೆ ಹಾಗೂ ಈಗ ಕ್ಲೀನಿಂಗ್ ಮಾಡುದು ಇದನ್ನು. ಸೋಪ್ ಹಾಕಿ ಬ್ರಷಲ್ಲಿ ಕ್ಲೀನ್ ಮಾಡಬೇಕು. ಅಡಿ ಅಡಿಯಲ್ಲಿ ಗಲೀಜುಂಟಲ್ಲ. ಇದು ಕೆಲಸ ಅಪ್ಪ ಮತ್ತು ವಿನೋದ್ ನನಗೆ. ಒಳ್ಳೆಗೆ ಕ್ಲೀನ್ ಮಾಡು, ಸಿಗುವ ಮತ್ತೆ.
ಹ್ಮ್
ಇದು ನೋಡಿ, ಫುಲ್ ಕ್ಲೀನ್ ಕ್ಲೀನ್ ಆಗಿದೆ, ಕ್ಲೀನ್ ಆಗಿದೆ ಉಂಟಲ್ಲ? ಹಾಂ ಉಂಟು, ಕ್ಲೀನ್ ಉಂಟು ನೋಡಿ. ಇಲ್ಲೆಲ್ಲ ಎಲ್ಲ ಎಲ್ಲ ಇತ್ತು, ಇಲ್ಲಿ ಎಲ್ಲ ಎಲ್ಲ ಇತ್ತು, ಈಗ full white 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 ಆಗಿದೆ. ಎಲ್ಲರೂ ಬಿಸಿಲಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಅವರಿಗೆ ಸ್ವಲ್ಪ ಜ್ಯೂಸ್ ಮಾಡಿ ಕೊಡೋಣ ಅಂತ ನಾನು ಐಡಿಯಾ ಮಾಡಿದ್ದು. ಆಯ್ಕತ್ತಾ? ಫ್ರಿಜ್ಜಲ್ಲಿ ಪ್ಯಾಷನ್ ಫ್ರೂಟ್ ಉಂಟು. ಇದು ವೈನ್, ಇದು ಪ್ಯಾಷನ್ ಫ್ರೂಟ್. ಓಯ್ ಅಮ್ಮ, ಇದೆಷ್ಟು ಹಾಕುದು?
ಹಾಂ, ಅದು ಹಾಕಿ ನೋಡು ಒಂದು ಸ್ವಲ್ಪ. ಇದು ಇದೆ ಅಲ್ಲ ಸ್ಕ್ವಾಶ್, ಹಾಂ ಒಂದಿಷ್ಟು ಹಾಕು.
ಇಷ್ಟು ಇಷ್ಟ?
ಹಾಂ, ಮತ್ತೆ ನೋಡೋಣ, ಸ್ವಲ್ಪ ಹಾಕಿ ನೋಡು, ಮಿಕ್ಸ್ ಮಾಡಿ.
ಹ್ಞೂ ಹ್ಞೂ
ನೀ ನೀರು ಎಷ್ಟು ತಗೊಂಡಿದ್ಯಾ ನಂಗೆ ಗೊತ್ತು.
ನೀರು ಎರಡು ಜಗ್. ಚಾರ್ ಬೋಟಲ್ ವೋಡ್ಕಾ ಕಾಮೀರಾ ರೋಸ್ ಕಾ. ಇಷ್ಟೆಲ್ಲ ಅಮ್ಮ ಹೇಳಿದ್ದು, ಇಷ್ಟ ಇಷ್ಟ ಸ್ವಲ್ಪ ಹಾಕುವ. ಹ್ಞೂ ಸಾಕು. ಇಷ್ಟಾಕಿ ಈಗ ಮಿಕ್ಸ್ ಮಾಡೋದು. ಅಯ್ಯ ಒಯ್ಯ ಒಯ್ಯ, mix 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 taste. ಹ್ಞೂ ಓಕೆ ಓಕೆ. ಇವಾಗ ಸ್ವಲ್ಪ ಲಿಂಬುವನ್ನು ಸ್ಕ್ವೀಸ್ ಮಾಡೋಣ. ಇದಕ್ಕೆ ನಾವು ಸ್ವಲ್ಪ ಶುಗರನ್ನು ಆ್ಯಡ್ ಮಾಡಿದ್ದೀವಿ, ಯಾಕಂದರೆ ಸ್ವಲ್ಪ ಚಪ್ಪೆ ಇತ್ತು. ಈಗ ಸರಿ ಆಯಿತು. ಈಗ ಲೆಮನನ್ನು ಹಾಕಿ ಇನ್ನೂ ಕೂಡ ಒಳ್ಳೆಯದಾಗ್ತದೆ. ಹೇಗೆ ಉಂಟು?
ಹ್ಞೂ, ಚೆನ್ನಾಗಿದೆ.
ಯಾರು ಮಾಡಿದ್ದು?
ನಾನು
ರಾಯ್ ಬಾಬಾ.
ಛೀ.
ಹಾಂ ಹಾಗೆ ತಗೊಳ್ಳಿ, ನಿಮಗೆ ನಾನು ಜ್ಯೂಸ್ ಮಾಡಿ ಕೊಟ್ಟಿದ್ದೀನಿ.
ನೀನು ಮಾಡಿದ, ಅಮ್ಮ ಮಾಡಿದ ಮತ್ತೆ
ನಾನು ಹಾಂ
Thank you.
Welcome.
ಯಾವ ಜ್ಯೂಸ್ ಇದು?
Passion fruit.
ಹಾಂ, ಓಕೆ ಓಕೆ, ಒಳ್ಳೆದು, thank you.
Welcome. ಮೀನಣ್ಣ, ಮೀನಣ್ಣ, ಜ್ಯೂಸ್ ಕುಡೀರಿ.
Thank you.
ಅವನಿಗೆ ಕೂಡ ಕೊಡು.
ಒಳ್ಳೆ ಉಂಟು.
ಹ್ಞೂ
ಊಟ ಮಾಡೋದೀಗ.
ಅದ್ರಲ್ಲಿ ಊಟ ಎಲ್ಲಿ ಉಂಟು?
ರಾಯಲ್ಲಿ ಹೇರ್ ಕಟ್ಟಿಂಗ್ ಹೋಗಿದ್ದಾನ.
ಹೇರ್ ಕಟ್ಟಿ ಹೋಗಿದ್ದಾನೆ.
ಅದರಲ್ಲಿ ಊಟ ಎಲ್ಲಿ ಉಂಟು?
ಈ ಪಲ್ಯ ಮಾತ್ರ ವೆಜ್, ರೈಸ್ ಬೇಡವಾ?
ಹ್ಞೂ
ಯಾಕೆ?
ಸಾಕು.
ಇಲ್ಲಿ ನೋಡಿ.
ಹ್ಞೂ
ಹಲೋ ಹಲೋ ಸರ್,
ಮುನ್ನೂರು.
ಎದೆಲ್ಲಿ ಎದೆಲ್ಲಿ ಎದೆಲ್ಲಿ?
ಸಂಗೀತ ಬರುವ ಸೈತೆ ಮಣ್ಣು ಕಂಚಿದ್ದಿಲ್ಲ ಎಮ್ನಿ ಸರ್.
ಓಕೆ, ಮಟನ್ ಅದೆಲ್ಲ ಮಾಡಿ ಎಲ್ಲ ಆವಾಗಲೇ ಆಯಿತು ನಂದು. ಮತ್ತು ಚಿಕನ್ ಮಾತ್ರ ಇವಾಗ ಮಾಡ್ತಾ ಇದ್ದೀನಿ, ಈವ್ನಿಂಗ್ಗೆ ಬರೋದಲ್ವ ಡಿನ್ನರ್ಗೆ. ಹಾಗೆ ಸ್ವಲ್ಪ ಬೇಗ ಬೇಗ ಎಲ್ಲ ಮಾಡಿ ಇಟ್ಟರೆ ಮತ್ತೆ ಕಿರಿಕಿರಿ ಇರಲ್ಲ, ನಾವು ಕೂಡ ಕೂತ್ಕೊಳ್ಬೋದು ಆರಾಮದಲ್ಲಿ. ಇಲ್ಲದ್ರೆ ಅದು ಟೆನ್ಷನ್ ಇರುತ್ತೆ, ಅಡುಗೆ ಮಾಡಲಿಕ್ಕೆ ಉಂಟು ಅಂತ ಹೇಳಿ. ಚಿಕನ್ ಸಿಂಪಲಾಗಿ ಮಾಡಿದ್ದೀನಿ ಎಲ್ಲ ಅಡುಗೆಯನ್ನು ಕೂಡ. ಹಾಗೆ ಬೇಕಿದ್ರೆ ನನ್ನ ಅಡುಗೆ ಚಾನಲಲ್ಲಿ ನೋಡ್ಬೋದು ನೀವು. ಇವತ್ತು ಮಾಡಿದಂಥ ಎಲ್ಲ ರೆಸಿಪಿ ನಿಮಗೆ ಬೇಕಿದ್ದರೆ ರೆಸಿಪಿ ಚಾನಲಲ್ಲಿ ಹಾಕಿರ್ತೀನಿ. ಈಸಿ ಈಸಿ ರೆಸಿಪಿಯನ್ನು ಮಾಡಿದ್ದೀನಿ, ಹಾಗಾಗಿ ಖಂಡಿತ ನೀವೆಲ್ಲರೂ ಕೂಡ ನೋಡಿ. ಓಕೆ, ಸ್ನಾನ ಎಲ್ಲ ಆಯಿತು, ಎಲ್ಲ ಕೆಲಸನೂ ಆಯಿತು, ಇನ್ನು ಅಡುಗೆ ಎಲ್ಲ ರೆಡಿಯಾಗಿದೆ. ಇನ್ನು ಗೆಸ್ಟ್ ಬರೋದಷ್ಟೇ ಬಾಕಿ ಅಲ್ವಾ?
ಹ್ಞೂ
ರಾಯ್ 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 ಎಲ್ಲ ಪ್ಲೇಟ್ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ನಂದು ಈ ಸೆಟ್ ಇದ್ದೀನಿ, ಈ ಸೆಟ್ಟಲ್ಲಿ ಒಂದು ಸೆಟ್ ಪಜ್ಜಿ ಹೊಡೆದು ಹಾಕಿದ್ದಾನೆ ಮಂಗ. ಇದಿಟ್ಟಿದ್ದೀನಿ. ಇದ್ಯಾಕೆ ಕಪ್ ಇಲ್ಲಿ ಬಂದಿದೆ?
ಗೊತ್ತಿಲ್ಲ.
ಗ್ಲಾಸ್ ಎಲ್ಲ ತೊಳೆದು ರೆಡಿ ಇದೆ ಅಲ್ವಾ? ಚೆಕ್
ತ್ರೀ ಟೂ ಟೂ.
ಚೆಕ್.
ಅದು ಯಾಕೆ ಮೂರು, ಇದು ಯಾಕೆ ಎರಡು ಎರಡು?
ನಂಗೆ ಗೊತ್ತಿಲ್ಲ ಎಷ್ಟು ಮೆಂಬರ್ಸ್ ಬರ್ತಾರಂತ ಅದಕ್ಕೆ.
ಇದು ಮೂರು ಮೂರು ಒಂದು.
ಓಕೆ, ಗೆಸ್ಟ್ ಇವಾಗ ಬಂದಿದ್ದಾರೆ. ಆ ವರ್ಷ ಬಂದಾಗ ಕೂಡ ಲಂಡನ್ನಿಂದ ಅವರು ಬಂದಿದ್ದರು. Tommy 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 Tommy. ಖುಷಿ ಆಯಿತು, ಸ್ವಲ್ಪ ಮಾತಾಡ್ತಾ ಮಗು ಒಟ್ಟಿಗೆ ಆಟ ಆಡ್ತಾ ಎಲ್ಲ ಆಯಿತು ಟೈಮ್. ಇವಾಗ ಊಟಕ್ಕೆ ನಾನು ರೆಡಿ ಮಾಡ್ತಾ ಇದ್ದೀನಿ. ನಾನು ಆವಾಗಲೇ ಹೇಳಿದೆ, ಇವತ್ತು ನಾನು ಮಾಡಿದ ರೆಸಿಪಿ ನಿಮಗೆ ಬೇಕಿದ್ದರೆ ರೆಸಿಪಿ ಚಾನಲ್ ನಾನು ಹಾಕ್ತೀನಿ, ಆವಾಗ ನಿಮಗೆ ಅಲ್ಲಿ ಈಸಿಯಾಗಿ ನೋಡ್ಬೋದು. ಫುಲ್ ಮೆನುವನ್ನು ನಾನು ಹಾಕ್ತೀನಿ, ಏನೆಲ್ಲ ಮಾಡಿದ್ದೆ ಅಂತ ಹೇಳಿ. ಗೆಸ್ಟೆಲ್ಲ ಬರುವಾಗ ನೀವು ಕೂಡ ಮಾಡ್ಬೋದು. ಈಸಿಯಾದ ಈಸಿಗಿಂತ ಈಸಿಯಾದ ರೆಸಿಪಿ ಹಾಕಲಿಕ್ಕೆ ನಾನು ಯಾವಾಗಲೂ ಟ್ರೈ ಮಾಡ್ತೀನಿ.
Oh, Elmo is still sleeping. We need to wake him up. Dress before we go. This is the way we eat our
ಟಾಟಾ ಬಾಯ್ ಬಾಬಾ, ಟಾಟಾ ಟಾಟಾ ಟಾಟಾ.
ಸರಿ, ಬಾಯ್ ಕರ್ ತಂಕ ತುರಾವಂಗ.
ಫುಲ್ಲು
ಪೊಟ್ಲನ್ನು ನರ್ಚೆ ನಂಕ ಬಾಬಾ ಕಣ್ಣಕ.
ಹಾ.
ಇದಾಯ್ತು. ಗೆಸ್ಟ್ ಹೋದ್ರು, ನನಗೆ ಗಿಫ್ಟ್ ಕೊಟ್ಟಿದ್ದಾರೆ. ದೇವಾ, ಇವಳೊಂದು ಎಂತ ಉಪದ್ರ ಕೊಡ್ತಾಳೆ ಇಡೀ ದಿನ. ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ. ಚಾಕ್ಲೇಟ್ಸ್ ಸುಮಾರಿದ್ದು ಚಾಕ್ಲೇಟ್ಸ್. ಓಹ್, ಡೈರಿ ಮಿಲ್ಕಿದ್ದು ಜಾಸ್ತಿ ಇದೆ.
ಇದು ಕ್ಯಾಡ್ಬರಿ.
ಕ್ಯಾಡ್ಬರಿ ಕ್ಯಾಡ್ಬರಿ. ಓ, ನನ್ನ ಫೇವ್ರೇಟ್ ಇದು. ನಾನು ಇವರ ಹತ್ರ ತರಿಸ್ಲಿಕ್ಕೆ ಯಾವಾಗದಿಂದ ಹೇಳ್ತಾ ಇದ್ದೀನಿ ಅಂತ ಇಲ್ಲ. ನೆಕ್ಸ್ಟ್ ಇನ್ನೊಂದೇನೆಂದರೆ,
ಒಂದ್ಸಲ ಆರ್ಡರ್ ಮಾಡಿದ್ನ ಬ್ಯಾಂಗ್ಳೂರ್ ಹೋಗುವಾಗ, ಆದ್ರೆ ಲೇಟ್ ಬರುತ್ತೆ ಅಂತ ಮತ್ತೆ ಪುನಃ ಕ್ಯಾನ್ಸಲ್ ಮಾಡಿದ್ರು.
ಹಾಂ ಕ್ಯಾನ್ಸಲ್ ಮಾಡಿದ್ರು. ಮತ್ತೆ ನೆಕ್ಸ್ಟ್ ಇನ್ನೊಂದೇನೆಂದರೆ, ಈಗ ಮೊನ್ನೆನೇ ನಿನ್ನೆನೇ ಯೋಚನೆ ಮಾಡ್ತಾ ಇದ್ರಂತೆ ಇವರು.
ಹ್ಮ್.
ಮೊನ್ನೆ ಹೇಳಿದಾಳೆ, ಇನ್ನೂ ಕೂಡ ತರಲಿಲ್ಲ ತರಲಿಲ್ಲ ತರಬೇಕು ಅಂತ ಹೇಳಿ. ಆದರೆ ನೋಡಿ, ಸತ್ಯ ಮನಸ್ಸಿಂದ ಯೋಚನೆ ಮಾಡಿದರೆ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಅಲ್ಲ? ಏನು ಬಯಸ್ತೀವಿ ಏನು ಬಯಸ್ತೀವಿ ನಾವು ಒಳ್ಳೆ ಮನಸ್ಸಿನಿಂದ, ಅದು ಸಿಗುತ್ತೆ ಅಂತ ನಮಗೆ.
ಹೇಗಾದ್ರೂ ಹೇಗೆ ಸಿಗುತ್ತೆ ಅಂತ.
ಹಾಗೆ ನನಗೆ ಸಿಕ್ತು ಇದು. ನನಗೆ ತುಂಬ ಆಸೆ ಇತ್ತು ಇದೊಂದು ಬೇಕಂತ ಹೇಳಿ. ನನಗೆ ಬಾಟಲ್ಸ್ ಎಲ್ಲ ತುಂಬ ಇಷ್ಟ, ಕಪ್ ಬಾಟಲ್ಸ್ ಎಲ್ಲ ಚೆನ್ನಾಗಿದೆ. ಓಕೆ, ಸ್ಟೇನ್ಲೆಸ್ ಸ್ಟೀಲ್ ಒಳಗಡೆ. Thank you. Okay, ಇದು ಡಿಫ್ಯೂಸರ್ ಸೆಂಟೆಡ್ ಇದು ಹಾಕಿ ಇಡ್ತಾರೆ ನೋಡಿ, ಅದು ಚೆನ್ನಾಗಿದೆ ಇದು.
ಪರ್ಫ್ಯೂಮ್,
ಹ್ಞೂ ಎಲ್ಲ ಕಡೆ ಪರಿಮಳ ಪರಿಮಳ ಬರುತ್ತೆ. ಇದು ಇದ್ರದ್ದು ಚಾರ್ಜಬಲ್, ಚೆನ್ನಾಗಿದೆ.
ಚಾರ್ಜಬಲ್.
ಓಪನ್ ಮಾಡಿ. ಓ ಓ ಕ್ಯಾಂಡಲ್, ಆ ಪರಿಮಳ ಇದೆ, ಚೆನ್ನಾಗಿದೆ ನೋಡಲಿಕ್ಕೆ ನೋಡಿ, ಸೂಪರ್ ಇದೆ ಅಲ್ಲ.
ಕ್ಯಾಂಡಲ್. ಟಣನ್ ಟಣೆ. ಹ್ಮ್ ಅದೆಂತ ಬಟ್ಟೆ,
ಶಾರ್ಟ್ ಬ್ರೆಡ್ಡಾ?
ಬ್ರೆಡ್, ಜಾಮ್,
ಎಂತ ಜಾಮು?
ಅಯ್ಯೋ ಹೋದ್ರ ತಿಕ್ಕಿ ಬರೀ ತುಜಿತ್ ಮರಿ ತನ್ನಕ್ಕ. ಇದೆಂತ ಕುಕ್ಕೀಸ್ ರೀತಿ ಇದೆ, ಚೆನ್ನಾಗಿದೆಲ್ಲ.
ಹ್ಮ್.
ಕುಕ್ಕೀಸೇ ಅದು.
Bread cookies,
short bread ಅಂತ ಹೇಳಿದೆ, Cookies ಎಲ್ಲ ಚೆನ್ನಾಗಿದೆ.
cookies cookies. ಏ ಇಲ್ಲ, ಇದು ನೋಡಿ.
ಓ ಸೂಪರ್ ಇದೆ. ಓಕೆ.
ಇಲ್ಲ, ಮತ್ತು ಇದು ಮೂರು ಇದುಂಟು
ಹ್ಞೂ. ಓ, ಮೂರು ಕೊಟ್ಟಿದ್ದಾರಾ?
ಹ್ಞೂ, ಫ್ಲೇವರ್ಸ್.
ಪರಿಮಳಕ್ಕೆ
ಬಿಲ್ಲ.
ಚೆನ್ನಾಗಿದೆ ಇದು. ಬಟನ್ ಉಂಟು, on one hour, three hour, six hour,
ಬಿಲ್ಲ ಇದು ಮಾತ್ರ ಬಿಲ್ಲನ ಇದು ನಮ್ಮದು ಮೊದಲಿದ್ದಿತ್ತು ಇದಲ್ಲ, ಕೆಳಗೆ ನಾವು ಇದು ಇಡಬೇಕಿತ್ತು, ದೀಪ ಇಡಬೇಕು.
extra ಅವರಿಗೆ ಬೇಕಾದುಂಟು. ಆ, ದೀಪ.
ದೀಪದಿಂದ ದೀಪವ.
ಓ ಸೆಂಟ್.
ಇವನ್ ಪೆಟ್ಟು ತಿಂತೀನಿ.
ವಾವ್, ಬಾಟಲ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಚೆನ್ನಾಗಿದೆ ಅಲ್ಲ?
ಹ್ಞೂ,
ಪರ್ಫ್ಯೂಮ್ ಥರ ಉಂಟಲ್ಲ.
ಹ್ಞೂ, ಇದೇನು ಕುತ್ಕೊಳ್ಳೋದಿಲ್ಲ.
ಅವೆಂತ ಹೇಳೋದು ಗೊತ್ತುಂಟಾ?
ಇನ್ನು ರಾಯ್ ಮಕ್ಕ ಕಟ್ಟು ಕಟ್ಟು ಕೊರೊಂದು ಕಿರ್ಕಿರಿದ ತಮಾಗಿರ ಹೋಗೋದು ಬೋಸ್ತಾಯಿ. ಹಾಂ, ಅವ್ನು ಕರ್ತಾವ ಕಟ್ಟು ಕಟ್ಟು.
ಖಾಲಿ ಕಟ್ ಕಟ್ ಕರುಂಗ ಅದಂತ.
ಕಾಫಿ, ಓ ಗೋಲ್ಡ್ ಬ್ಲೆಂಡ್.
ನೆಸ್ಕೆಫೆನಾ?
ಹ್ಞೂ,
Nescafe gold.
Nescafe.
ಎರಡು ಇದು ನೈಲ್ ಪಾಲಿಶ್ ಹಾಗೂ ಲಿಪ್ಸ್ಟಿಕ್ ಚೆನ್ನಾಗಿದೆ.
ಲಿಪ್ಸ್ಟಿಕ್.
Okay, thank you so much Renson and Smitha. ನನಗೋಸ್ಕರ ನೀವು ಅಷ್ಟು ದೂರದಿಂದ ಇದನ್ನೆಲ್ಲ ತೊಗೊಂಡು ಬಂದರೆ thank you so much. Guest ಎಲ್ಲ ಹೋದರು, ಖುಷಿ ಆಯಿತು. ಇನ್ನು ನಾವು ಇವಾಗ ಊಟ ಮಾಡಲಿಕ್ಕೆ ಕೂತ್ಕೊಂಡಿದ್ದೀವಿ. ಆಯಿತು, ಇವತ್ತು ಫುಲ್ ಡೇ ಮುಗಿಯುತ್ತೆ ನಮ್ಮದು ಅಲ್ವಾ ರಾಯ್?
ಹ್ಞೂ.
ಇನ್ನು ನಾವು ಊಟ ಮಾಡೋದು, ಫಿಲ್ಮ್ ನೋಡೋದು, ಮಲಗೋದು.
ಏ, ಇದಲ್ಲ. ಇದು ವೀನು ನೋಡುದು, ವೀನು ನೋಡುದು.
ಅದಲ್ಲ, ಅದು ಟಾಮ್ ಆ್ಯಂಡ್ ಜೆರಿ.
ನಾನು ನೋಡ್ತಾ ಇದ್ದೆ.
ನೋಡೋಣ ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತಾ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತಾ ಅಥವಾ ಮುಂದೆ ಹೋಗುತ್ತಾ ಗೊತ್ತಿಲ್ಲ. ಒಮ್ಮೆಲೆ ಎಂಡ್ ಆದರೆ ಇಲ್ಲಿಗೆ ಗುಡ್ ನೈಟ್ ಆಗುತ್ತೆ, ಇಲ್ಲದಿದ್ರೆ ಕಂಟಿನ್ಯೂ ಆಗುತ್ತೆ. ಹಾಗೆ ತುಂಬ ಸಪೋರ್ಟ್ ಮಾಡ್ತೀರಾ, thank you so much ನಿಮಗೆಲ್ಲರಿಗೂ. Good night. ಮಲಗಿ ಗಟ್ಟಿ, ಹೋಗಿ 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 ಹೋಗಿ.